ಹಲೋ ಹಲೋ ನಮಸ್ಕಾರ. Second test match India England. ಏನ್ ಪ್ಲಾನು? ಫಸ್ಟ್ ಮ್ಯಾಚ್ ಅಂತೂ ಆ ತರ ಸೋತ್ರು. ಏನ್ ಮಾಡ್ಬೋದು ಇವರು, ಏನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಮಾತಾಡಕ್ ಬಂದೀನಿ. ಎನಿವೆ, ನೋಡೋಣ. ಫಸ್ಟ್ ಫಸ್ಟ್ ಆಫ್ ಆಲ್ ಇದು ನಡೀತಿರೋದೆಲ್ಲಿ? ಎಡ್ಬಾಸ್ಟನ್, ಹೆಸರು ಹೇಳಕ್ಕೂ ಬರಲ್ಲ, ಎಡ್ಜ್ ಬಾಸ್ಟನ್ ಅಂತ. ಹ್ಮ್, ಮುಂಚೆ ಇದು ಇಲ್ಲಿ ಸ್ಪಿನ್ ಫ್ರೆಂಡ್ಲಿ ವಿಕೆಟ್ ಇತ್ತು ಅಂತ ಹೇಳ್ತಾರೆ, ಬಟ್ ಈಗ ಆ ತರ ಏನಿಲ್ಲ ಅಂತಾರೆ. ಸೊ ನೋಡ್ಬೇಕು ಹೆಂಗೆ ಅಂತ. ಸೊ ವೆನ್ಯೂ ಬಗ್ಗೆ ಮಾತಾಡಿದ್ರೆ ಇಲ್ಲಿ ಇಂಗ್ಲೆಂಡ್ ಅವ್ರು ಸೋತಿರೋದೇ ಕಡಿಮೆ. ಸೊ ಹಂಗಾಗಿ ಸ್ವಲ್ಪ ಕಷ್ಟ ಇದ್ದೇ ಇರುತ್ತೆ. ಇಲ್ಲಿ ಇಂಗ್ಲೆಂಡ್ ಅಲ್ಲಿ ತುಂಬಾ ಅವ್ರ ಫೆಮಿಲಿಯರ್ ಕಂಡೀಷನ್ ಅಂತಾನೆ ಹೇಳ್ಬೋದು. I think ಅವ್ರು ಆಡಿರೋ ಐವತ್ತಾರು ಟೆಸ್ಟ್ ಅಲ್ಲಿ ಅಟ್ಲೀಸ್ಟ್ ಮೂವತ್ತೈದೇನೋ ಅವ್ರು ಗೆದ್ದಿದ್ದಾರೆ, ಹ್ಮ್ ಏಳೇನೋ ಡ್ರಾ ಮಾಡ್ಕೊಂಡಿದ್ದಾರೆ. ಇದು ಅವ್ರದ್ದು ಏನಂತಾರೆ ರೆಕಾರ್ಡ್ ಇಲ್ಲಿ. ಸೊ ಇದು ಹೆಂಗ್ ಹೋಗುತ್ತೆ, ಯಾವ ತರ ವರ್ಕೌಟ್ ಆಗುತ್ತೆ, ನಮ್ಮ ಸ್ಕ್ವಾಡ್ ಹೆಂಗ್ ಪ್ಲಾನ್ ಮಾಡ್ತಾರೆ ಅನ್ನೋದೇ ಇಲ್ಲಿ main matter. Okay, so last test match ಅಲ್ಲಿ ನಾನು ಲಾಸ್ಟ್ ಡೇ ಅದ್ರ ರಿವ್ಯೂ ಮಾಡಕ್ ಬರಕ್ ಆಗ್ಲಿಲ್ಲ. ಸೊ ಜಸ್ಟ್ ಒಂದ್ ಪಾಯಿಂಟ್ ಹೇಳ್ತೀನಿ ಅಲ್ಲಿ ಹೆಂಗ್ ಸೋತ್ರು ಅಂತ. ಹ್ಮ್, ಇನ್ನು ಫೈವ್ ಮಿನಿಟ್ಸ್ ಕಾರ್ತಿನೂ ಬರ್ತೀನಿ ಅಂತ ಹೇಳಿ ನೋಡೋಣ. ಬಟ್ ಏನಕ್ಕೆ ಸೋತ್ರು, ಏನ್ ಮಿಸ್ ಆಯ್ತು ಅಂತ ನೋಡಿದ್ರೆ ಲಾಸ್ಟ್ ಟೆಸ್ಟ್ ಅಲ್ಲಿ ಕೆಲವ್ರ ಪ್ರಕಾರ ಬೌಲಿಂಗು ಡಿಫೆಂಡ್ ಮಾಡ್ಕೊಳ್ಳಿಲ್ಲ ತ್ರೀ ಫಿಫ್ಟಿ ನೈನ್ ಅಂತ.
ಕೆಲವರು ಹೇಳೋ ಪ್ರಕಾರ ಬೌಲಿಂಗ್ ಅಲ್ಲಿ ಡಿಫೆಂಡ್ ಮಾಡ್ಕೋಬೋದಾಯ್ತು, ಮಾಡ್ಕೊಳ್ಳಿಲ್ಲ ಅವರು ಅಂತ. ನನ್ನ ಪ್ರಕಾರ ಬ್ಯಾಟಿಂಗ್ ಅಲ್ಲೇ ಇನ್ನೂ ರನ್ ಜಾಸ್ತಿ ಹೊಡಿಬೇಕಾಯ್ತು, ಇದು ತುಂಬಾ ಬೇಗ ಆಲ್ ಔಟ್ ಆದ್ರು ಅಂತ ನಾನು ಹೇಳೋದು. ಏನಂತಂದ್ರೆ ಅವ್ರಿಗೆ ಲಾಸ್ಟ್ ತ್ರೀ ಸೆವೆಂಟಿ ಸಮಥಿಂಗ್ ನೀವು ಇದು ಕೊಡ್ತೀರಾ, ಏನದು ಟಾರ್ಗೆಟ್ ಫೋರ್ತ್ ಇನ್ನಿಂಗ್ಸ್ ಅಲ್ಲಿ ತ್ರೀ ಸೆವೆಂಟಿ ಟಾರ್ಗೆಟ್ ಅವ್ರಿಗೆ ಒಂಥರ ನೀರ್ ಕುಡ್ದಂಗೆ ಲೆಕ್ಕ, ಹಂಗ ಆಡ್ತಾ ಇದ್ರು ಬ್ಯಾಟಿಂಗ್. ಅದು ಅಲ್ದಲೆ ಒಂದ್ ಫುಲ್ ಡೇ ತೊಂಬತ್ತು ಪ್ಲಸ್ ಹಿಂದಿನ ದಿವಸ ಆರು ಓವರ್, ತೊಂಬತ್ತಾರು ಓವರ್ ಅಲ್ಲಿ ತ್ರೀ ಸೆವೆಂಟಿ ಅವ್ರು ಆರಾಮಾಗಿ ಕಣ್ಣು ಮುಚ್ಕೊಂಡು ಆ, ನಿದ್ದೆಲ್ಲೂ ಹೊಡೆದಾಕ್ಬಿಡ್ತಾರೆ. ಆ ಟಾರ್ಗೆಟ್ ಕೊಟ್ಟಿದ್ದೆ ಫಸ್ಟ್ ಆಫ್ ಆಲ್ ಅಲ್ಲೇ ಅಲ್ಲೇ ಹೋಯ್ತು ಮ್ಯಾಚ್. ಅದನ್ನ ಯಾಕೆ ಇವರು ಡಿಫೆಂಡ್ ಮಾಡ್ಕೊಳ್ಳಿಲ್ಲ? ನಾನ್ ಹೇಳೋದು ನಮ್ಮವರೇ ಐದೈದು ಸೆಂಚುರಿ ಹೊಡೆದಿದ್ದಾರೆ, ಅವರು ತ್ರೀ ಸೆವೆಂಟಿ ಹೊಡೆಯಲ್ವಾ ಫೋರ್ತ್ ಇನ್ನಿಂಗ್ಸ್ ಅಲ್ಲಿ? ಖಂಡಿತ ಹೊಡಿತಾ ಇದ್ರು. ಇವ್ರು ಹಿಂದಿನ ದಿವಸ ಟೇಲ್ ಎಂಡರ್ಸ್ ಇನ್ನೊಂದು ಇನ್ನೊಂದು ಅರ್ಧ ಸೆಷನ್ ಅಥವಾ ಆರು ಓವರ್ ಮುಗಿಸಿ ಅಥವಾ ಎಂಟು ಓವರ್ ಎಷ್ಟೋ ಅದ್ ಮುಗಿಸಿ ಅವತ್ತೊಂದು ಒಂದ್ ಸ್ವಲ್ಪ ರೆಸ್ಟ್ ತಗೊಂಡು ಬೆಳಗ್ಗೆ ಫ್ರೆಶ್ ಆಗಿ ಎದ್ದು ಹೋಗಿ lunch before session first session ಅಲ್ಲಿ ಒಂದ್ ಹದಿನೈದು ಇಪ್ಪತ್ತು ಓವರ್ ಆಡಿದ್ರು. ಅಲ್ಲಿಂದ ಅವ್ರಿಗೆ ಮುನ್ನೂರ ಎಪ್ಪತ್ ಕೊಡೋದು ನಾನೂರ ಮೂವತ್ ಕೊಟ್ಟಿದ್ರು ಸಾಕಾಗಿತ್ತು. ಬಟ್ ಅವ್ರಿಗೆ ಪರ್ ಓವರ್ ಇದು ಅವ್ರು ಹೆಂಗಿದ್ರು, ನಾನು ಅದೇ ಹೇಳಿದೆ, ಅವ್ರು ಹೆಂಗಿದ್ರು ವಿನ್ ಆಗಕ್ ಹೋಗ್ತಾರೆ. ಆಲ್ ಔಟ್ ಆದ್ರೂ ಪರವಾಗಿಲ್ಲ, ನಾವ್ ಹೊಡಿಯಕ್ ಹೋಗಿ ಔಟ್ ಆದ್ರೂ ಪರವಾಗಿಲ್ಲ, ಗೆಲ್ಬೇಕು ಅಂತ ಆಡ್ತಾರ ಅವ್ರು, ಚೇಸ್ ಮಾಡ್ಬೇಕು ಅಂತ. ಹಂಗಿದ್ದಾಗ ಏನ್ ಮಾಡ್ಬೇಕು? ಅವ್ರಿಗೆ ಓವರ್ಸ್ ಕಡಿಮೆ ಕೊಡ್ಬೇಕು. ಓವರ್ಸ್ ಕಡಿಮೆ ಕೊಟ್ಟಾಗ ರನ್ಸ್ ಜಾಸ್ತಿ ಇದ್ದಾಗ ಪರ್ ಓವರ್ ರಿಕ್ವೈರ್ಡ್ ರೇಟು ಜಾಸ್ತಿ ಇರುತ್ತೆ. ಆ ಕೆಲಸ ಮಾಡ್ಲಿಲ್ಲ. ಸೊ ಈ ಸರಿ ಹೆಂಗ್ ಪ್ಲಾನ್ ಮಾಡ್ತಾರೆ ನೋಡೋಣ. ವೆರಿ ಫಸ್ಟ್ ಸ್ಕ್ವಾಡ್ ನೋಡೋಣ. ಫಸ್ಟ್ ಏನ್ ಸ್ಕ್ವಾಡ್ ತರ್ಬೋದು ಇವತ್ತು? ಬುಮ್ರಾ ಆಡಲ್ಲ ಅಂತ ತುಂಬಾ ದೊಡ್ಡ ನ್ಯೂಸ್ ಆಗಿದೆ. Let's say Bumrah ಆಡಲ್ಲ, ಓಕೆ ಒಪ್ಕೊಳ್ಳೋಣ, ವರ್ಸ್ಟ್ ಕೇಸ್ ಸಿನಾರಿಯೋ. ಹ್ಮ್ ಬುಮ್ರಾ ಆಡಲ್ಲ ಅಂತಂದ್ರೆ ನಾವು ಯಾರನ್ನ ತರ್ಬೋದು ಒಳಗೆ? ಆಬ್ವಿಯಸ್ಲಿ ಬೇರೆ ಚಾಯ್ಸೇ ಇಲ್ಲ, ಅರ್ಷದೀಪ್ ಸಿಂಗ್ ಅಂತೀನಿ ನಾನು. ನಾನಲ್ಲ, ಎಲ್ಲರೂ ಹೇಳ್ತಾ ಇದ್ದಾರೆ ಆ ಮಾತು. ಅರ್ಷದೀಪ್ ಸಿಂಗ್ ಬರ್ತಾರೆ ಬುಮ್ರಾ ಪ್ಲೇಸ್ ಅಲ್ಲಿ, ಬುಮ್ರಾ ಪ್ಲೇಸ್ ಅಲ್ಲಲ್ಲ ಬಟ್ ಆಸ್ ಎ ಸೀಮರ್ ಬರ್ತಾರೆ. ಸೊ ಹಂಗಾಗಿ ಸಿರಾಜ್ ಅಂಡ್ ಪ್ರಸಿದ್ಧ ಕೃಷ್ಣ ಆಡೇ ಆಡ್ತಾರೆ, ಯಾಕಂದ್ರೆ ಅವರು front line pace ball pace bowlers. Siraj, Prasidh Krishna, Arshdeep Singh. ಈಗ ಇನ್ನು ಏನಾರು ಚೇಂಜ್ ನೋಡ್ಬೇಕು ಅಂದ್ರೆ ಅಲ್ಲಿ ಏನಾರು ಸ್ಪಿನ್ ಫ್ರೆಂಡ್ಲಿ ಇದ್ರೆ ಕುಲ್ದೀಪ್ ನಡೆಸ್ಬೇಕಾ, ವಾಷಿಂಗ್ಟನ್ ಸುಂದರ್ ನಡೆಸ್ಬೇಕಾ ಅಂತ.
ನಾನು ವಾಷಿಂಗ್ಟನ್ ಸುಂದರ್ ಅಂತ ಹೇಳ್ತೀನಿ. ನೀವು ವಿಕೆಟ್ ಟೇಕರ್ ವಿಕೆಟ್ ಟೇಕರ್ ಅಂತ ಕುಲ್ದೀಪ್ ನ ಹೇಳಿದ್ರೆ, ಆ, ವಾಷಿಂಗ್ಟನ್ ಸುಂದರ್ ವಿಕೆಟ್ ತೆಗಿದಲೇ ಏನಿಲ್ಲ ಸ್ಪಿನ್ ಸಪೋರ್ಟ್ ಮಾಡೋ ಪ್ಲೇಸ್ ಅಲ್ಲಿ. ಬಟ್ ಇಶ್ಯೂ ಏನಂತಂದ್ರೆ ಬ್ಯಾಟಿಂಗು ಬೇಕು. ಟೈಲೆಂಡರ್ಸ್ ಅಲ್ಲಿ ಇವ್ರು ಇವ್ರ ಹತ್ರ ಇಲ್ಲ. ಕರುಣ್ ನಾಯರು ಕಂಟಿನ್ಯೂ ಮಾಡೋ ಇದಿಲ್ಲ. ಜಡೇಜಾ ವೇಸ್ಟ್. ಇಲ್ಲ, ಅವ್ರು ನಿಂತ್ಕೊಂಡು ಆಡ್ಬೇಕು. ಜಡೇಜಾ ಅಂತೂ ಬಿಡಲ್ಲ, ಅವ್ರು ಆಡೇ ಆಡಿಸ್ತಾರೆ. ಇಲ್ಲ, ಜಡೇಜಾ ಬಿಟ್ರೆ ಒಳ್ಳೇದು. ಜಡೇಜಾ ಬಿಟ್ಟು ನೀವು ವಾಷಿಂಗ್ಟನ್ ಸುಂದರ್ನು ಆಡಿಸಿ, ಹ್ಮ್ ಇನ್ನೊಬ್ಬ ಫಾಸ್ಟ್ ಬೌಲರ್ನ ಆಡಿಸಿ, ಇಲ್ಲ ಕುಲ್ದೀಪ್ ಯಾದವ್ ಆಡಿಸಿ, ಇನ್ನೊಬ್ಬ ಫಾಸ್ಟ್ ಬೌಲರ್ ಆಡಿಸಿ. ಜಡೇಜಾ ವಿಕೆಟ್ ತೆಗ್ದಿದ್ದಾರೆ, ಲಾಂಗ್ ಸ್ಪೆಲ್ಗಳಾಕ್ತಾರೆ. ಅದು ಆ, ಅಂದ ಇದ ಟೋಟಲ್ ಗೇಮ್ ಅಂತ ಲಿಂಕ್ ಮಾಡಿದ್ರೆ ಆಗುತ್ತೆ. ಜಡೇಜನ್ ಬಿಡಲ್ಲ, ಬಟ್ ಬಿಟ್ರೆ ಹಂಗ್ ಮಾಡ್ಬೋದು. ಬಟ್ ಜಡೇಜನ್ ಬಿಡಲ್ಲ. ಓಕೆ, ಜಡೇಜಾ ಅಂತೂ ಆಡ್ಲೇಬೇಕು. ಬೌಲಿಂಗ್ ಇನ್ಯಾರು? ಆಕಾಶ್ ದೀಪ್ ಒಂದ್ ಒಳ್ಳೆ ಆಪ್ಷನ್. ಅವಾಗ ಏನಂತಂದ್ರೆ ಇನ್ನೂ ಒಬ್ಬನ್ ಶಾರ್ದುಲ್ ಠಾಕೂರ್ ಬಿಟ್ಟು ಆಕಾಶ್ ದೀಪ್ ಆಡ್ಸಿ. ಆಕಾಶ್ ದೀಪ್ ಒಂಚೂರ್ ಬ್ಯಾಟಿಂಗ್ ಆಡ್ ಕೊಡ್ತಾರೆ, ಇಲ್ಲ ಅಂತಲ್ಲ. ಯಾಕಂದ್ರೆ ಲಾಸ್ಟ್ ಆ ಆಸ್ಟ್ರೇಲಿಯಾದಲ್ಲಿ ಜ್ಞಾಪಕ ಇದೆ, ಒಂದ್ ಫಾಲೋ ಅಂತ ತಪ್ಸಕ್ಕೆ ನಿಂತ್ಕೊಂಡು ಆಡಿ ಆಮೇಲೆ ಸಿಕ್ಸ್ ಗಳೆಲ್ಲ ಫೋರ್ ಗಳೆಲ್ಲ ಹೊಡೆದಿದ್ದು ಮನುಷ್ಯ. ಸೊ ಆ ಬ್ಯಾಟಿಂಗ್ ಆಡೋ ಕೆಪಾಸಿಟಿ ಇದೆ. ಶಾರ್ದುಲ್ ಠಾಕೂರ್ ಏನು ಹದಿನೈದು ಹತ್ತು ಹನ್ನೆರಡು ರನ್ನು, ಹದಿನೈದು ರನ್, ಇಪ್ಪತ್ತು ರನ್ ಹೊಡಿತಾರೋ ಅದು ಆಕಾಶ್ ದೀಪ್ ಹೊಡೆದೇ ಹೊಡಿತಾರೆ. ಸೊ ಹಂಗಾಗಿ ಆಕಾಶ್ ದೀಪ್ ಒಂದ್ ಒಳ್ಳೆ ಚಾನ್ಸ್ ಹೋಗ್ಬೋದು. ಅವಾಗ ನಾಲ್ಕು ಜನ ಫುಲ್ ಟೈಮ್ ಬೌಲರ್ ಆಗ್ತಾರೆ. ಇದು ಆಕ್ಚುಲಿ ಒಳ್ಳೆ ಐಡಿಯಾ. ಆಕಾಶ್ ದೀಪ್, ಪ್ರಸಿದ್ಧ ಕೃಷ್ಣ, ಸಿರಾಜ್ ಅಂಡ್ ಹರ್ಷ್ದೀಪ್, ನಾಲ್ಕು ಜನ ಫಾಸ್ಟ್ ಬೌಲರ್ ಆಡ್ಸ್ಕೊಂಡ್ಬಿಟ್ರೆ ನಿಮ್ಗೆ ಒಂದ್ ಒಳ್ಳೆ ಇದು ವಿಕೆಟ್ ಟೇಕಿಂಗ್ ಆಪ್ಷನ್ ಸಿಗುತ್ತೆ. ಯಾರು ಒಬ್ರು ಫೇಲ್ಯೂರ್ ಆದ್ರ, ಪ್ರಸಿದ್ಧ ಸರಿಯಾಗಿ ಆಗ್ಲಿಲ್ವಾ, ಆಕಾಶ್ ದೀಪ್ ಕೈಲಿ ಒಂದ್ ಸ್ವಲ್ಪ ಲಾಂಗ್ ಸ್ಪೆಲ್ ಹಾಕ್ಸಿ. ಹರ್ಷ್ದೀಪ್ ಫಸ್ಟ್ ಮ್ಯಾಚ್ ಡೆಬ್ಯೂ ಆಗೋದು, ಏನಾದ್ರು ಒಂಚೂರು ಹೆಚ್ಚು ಕಡಿಮೆ ಆಯ್ತಾ ಹಾಕ್ಸಿ. ಸಿರಾಜ್ ಅಂತೂ ಲಾಂಗ್ ಸ್ಪೆಲ್ ಹಾಕೇ ಹಾಕ್ತಾರೆ. ಲಾಸ್ಟ್ ವಿಕೆಟ್ ಬಂದಿಲ್ಲ ಅನ್ನೋದ್ ಬಿಟ್ರೆ ಬೌಲಿಂಗ್ ಚೆನ್ನಾಗಿತ್ತು ಸಿರಾಜ್ದು. ಇದು ಒಂದ್ ಲೆಕ್ಕ. ಇನ್ನೇನು ಬೇರೆ ಬೌಲಿಂಗ್ದು ಆಪ್ಷನ್ಸ್ಗಳು ತುಂಬಾ ಇದೆ. ಬಟ್ ಪಿಚ್ ನೋಡಿ ಇದ್ ಮಾಡ್ತಾರೆ. ಓಕೆ, ಎರಡನೇದು ಬ್ಯಾಟಿಂಗ್ ಅಲ್ಲಿ ಬ್ಯಾಟಿಂಗ್ ಅಲ್ಲಿ ಎನಿವೆ ಸಾಯಿ ಸುದರ್ಶನ್ ಇಷ್ಟು ಬೇಗ ನಾವು ಜಡ್ಜ್ ಮಾಡಕ್ಕಾಗಲ್ಲ. ಫಸ್ಟ್ ಮ್ಯಾಚ್ ಟೆಕ್ನಿಕ್ ಚೆನ್ನಾಗಿದೆ ಹುಡ್ಗಂಗೆ, ಇನ್ನು ಯಂಗು. ಬಟ್ ಫಸ್ಟ್ ಮ್ಯಾಚ್ ಅಲ್ಲೇ ಏನಂತ ಹೇಳ್ತೀರಾ? ಅವ್ನು ಆಡಿದ ತಪ್ಪು ಸರಿ ಎಲ್ಲ ಹೇಳಕ್ಕಾಗಲ್ಲ. So Sai Sudharsan is ಇದು. ಬಟ್ ಕರುಣ್ ನಾಯರ್, ನೀ ಅಷ್ಟು ಎಕ್ಸ್ಪೀರಿಯನ್ಸ್ ಇದ್ದು ಆ ಐದ್ ಬಾಲ್ ಹತ್ತು ಬಾಲ್ ಔಟ್ ಆಗ್ತೀಯ ಅಂತಂದ್ರೆ, ನಾನ್ ನೀನ್ ರನ್ ಎಷ್ಟು ಹೊಡೆದೆ ಅಂತ ಕೇಳ್ತಿಲ್ಲ ಗುರು. ನೀನ್ ರನ್ ನೋಡಿ ಬಿಡು. ನೀನ್ ಎಕ್ಸ್ಪೀರಿಯನ್ಸ್ ಇದ್ಮೇಲೆ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಪ್ಪ ಕ್ರೀಸ್ ಅಲ್ಲಿ. ಹ್ಮ್ ಪಿಚ್ಚಲ್ಲಿ ಹೋಗಿ ನಿಂತ್ಕೋ. ಬಾಲ್ ಡಿಫೆಂಡ್ ಮಾಡ್ತೀವೋ ಏನ್ ಮಾಡ್ತೀವೋ, ಹೊಡಿಯಕ್ ಹೋಗಿ ಔಟ್ ಆದ್ರೆ ಅದು ಎಕ್ಸ್ಪೀರಿಯನ್ಸ್ಗೆ ಇದು. ಕೌಂಟಿಲ್ ಆಡಿದೀರಾ, ಅದಾಡಿದೀರಾ, ಡೊಮೆಸ್ಟಿಕ್ ಅಲ್ಲಿ ಅಷ್ಟು ರನ್ ಬಂದಿದೆ. ಎಲ್ರು ನಮ್ ಕನ್ನಡ ಕಾಮೆಂಟ್ರ್ ಅನ್ಸ್ತಂತ ಕರುಣ್ ನಾಯರ್ ಬಂದಿದ್ ಒಳ್ಳೆ ಆ, ಬ- ಮ- ಈಗ ಬ- ಇದು ಒಂದ್ ಒಳ್ಳೆ ಮೂವಿಲಿ ಹೀರೋ ಎಂಟ್ರಿ ಕೊಟ್ಟಂಗೆ ಮಾತಾಡ್ತಿದ್ರೆ. ಬಟ್ ನಾನ್ ಹೇಳಿದ್ದು ಬಂದ್ಮೇಲೆ ಏನ್ ಮಾಡ್ತಾನ ಅದು ಅದ್ರಿಂದ ಹೀರೋ ಆಗೋದು, ಎಂಟ್ರಿಯಿಂದ ಅಲ್ಲ. ಬಂದ್ಮೇಲೆ ನೀನಲ್ಲಿ ಏನ್ ಮಾಡ್ದೆ ಅಂತ. ಎಸ್, ಓಕೆ, ತುಂಬಾ ದಿವಸ ಆದ್ಮೇಲೆ ಫಸ್ಟ್ ಮ್ಯಾಚ್ ಆಡಿದ್ರೆ ನಿಮ್ಗೂ ಫಸ್ಟ್ ಮ್ಯಾಚ್. ನಾನ್ ನಾನು ಆ, ಏನದು ಕೂರಿಸ್ಬಿಡಿ ಅಂತ ಹೇಳ್ತಾ ಇಲ್ಲ. ಆಡಿಸ್ಬೇಡಿ, ಸೆಕೆಂಡ್ ಮ್ಯಾಚ್ ಫಸ್ಟ್ ಮ್ಯಾಚ್ ಚೆನ್ನಾಗಿಲ್ಲ, ಸೆಕೆಂಡ್ ಮ್ಯಾಚ್ ಆಡಿಸ್ಬೇಡಿ ಇವ್ರನ್ನ ಅಂತ ಹೇಳ್ತಾ ಇಲ್ಲ. ನಾನ್ ಹೇಳ್ತಾ ಇರೋದು ಸ್ವಲ್ಪ ಈಗ ಸೆಕೆಂಡ್ ಚಾನ್ಸ್ ಸಿಕ್ಕಿದೆ, ಇದನ್ನ ನೀಟಾಗಿ ಪ್ಲಾನ್ ಮಾಡ್ದಲೆ ಏನೋ ಒಂದ್ ಆಟ ಆಡಿ ಹಾಳ್ ಮಾಡ್ಕೋಬಾರ್ದು. ಅದನ್ನೇ ಹೇಳ್ತಾ ಇರೋದು ನಾನು. ಹೋದ ತಕ್ಷಣ ರನ್ ಹೊಡಿಯೋ ಅಗತ್ಯ ಏನಿದೆ? ಇಲ್ಲ ನಾನು ಹೊಡಿಲೇಬೇಕು ರನ್ನು ಅಂತ ಇಲ್ಲ. ಸ್ಪೆಂಡ್ ಮಾಡಿ ಟೈಮ್. ಯಾರಪ್ಪ ನೀನು? ಆ, ನಿನ್ಗೆ ಸ್ಟ್ರೈಕ್ ರೇಟ್ ಕೇಳೋನ್ ಯಾರಿದಾನ ಟೆಸ್ಟ್ ಅಲ್ಲಿ? ಹ ಅದ್ ನನ್ಗೆ ಜ್ಞಾಪಕ ಇದೆ, ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಂತೂ ಹಿಂಗೆ ಮುಂದೆ ಹೊಡೆಯಕ್ ಹೋಗಿ ಅಲ್ಲಿ ಕ್ಯಾಚ್ ಕೊಟ್ಟಿದ್ದು ಕರುಣ್ ನಾಯರ್. ಅದು it's not acceptable. ಹೋಗ ಟೈಮ್ ಸ್ಪೆಂಡ್ ಮಾಡಿ ಆಡಿ, ಒಂದ್ ಮೂವತ್ ನಲ್ವತ್ ಬಾಲ್ ಆಡಿ. ನಿಮ್ ಒಂದ್ ರನ್ ಬಂದಿಲ್ಲ ಅಂದ್ರೆ ಪರವಾಗಿಲ್ಲ. ಎಂತೆಂತ ಗ್ರೇಟ್ ರಾಹುಲ್ ದ್ರಾವಿಡ್ ಅವರೇ ಐವತ್ ಬಾಲ್ ಅರವತ್ ಬಾಲ್ ಆಡಿದ್ಮೇಲೆ ಒಂದ್ ರನ್ ಬಂದ್ ಹೊಡೆದಿದ್ದಾರೆ. ಅದ ಅರ್ಥ ಮಾಡ್ಕೋಬೇಕು. ಯಾಕೆಂತಂದ್ರೆ ಆಮೇಲೆ ಟೈಲೆಂಡರ್ಗಳು ಬಂದ್ಬಿಡ್ತಾರೆ. ಆ, ನೀವು ನೀವು ಜಡೇಜಾ ಅಥವಾ ರಿಷಬ್ ಪಂತ್ ಈ ಇವ್ರ ಜೊತೆಲಿ ಇನ್ನಿಂಗ್ಸ್ ಬಿಲ್ಡ್ ಮಾಡೋದ್ ನೋಡ್ಬೇಕು. ಅದು ಕರುಣ್ ನಾಯರ್ನ ಕೇಳೋದು. ಸೊ ಇನ್ ಮಿಕ್ಕಿದ ಬ್ಯಾಟಿಂಗ್ ಎಲ್ಲರೂ ರನ್ ಮಾಡಿದ್ದಾರೆ, especially more dependent on K L Rahul. K L Rahul ಇವಾಗ ಅಲ್ಲಿ ಸೀನಿಯರ್ ಬ್ಯಾಟರ್ ಅಲ್ದೇಲೆ ಮೋಸ್ಟ್ ಸ್ಕಿಲ್ಡ್ ಬ್ಯಾಟರ್, ಎಲ್ರಿಗಿನ್ನ ಸ್ಕಿಲ್ ಲೆವೆಲ್ ಹೈ ಇರುವಂತ ಬ್ಯಾಟರ್. ಅಬ್ಸರ್ವ್ ಮಾಡಿ, ಇಂಗ್ಲೆಂಡ್ ಅಲ್ಲಿ ಸೀಮಿಂಗ್ ಇರ್ಲಿ, ಸ್ವಿಂಗಿಂಗ್ ಕಂಡೀಷನ್ ಇರ್ಲಿ, ಏನೇ ಇರ್ಲಿ, ಅಲ್ಲೂ ಆಡ್ತಾರೆ. ಅದೇ ಇಂಡಿಯಾದಲ್ಲಿ ಫುಲ್ ಟರ್ನಿಂಗ್ ಕಂಡೀಷನ್ ಇರ್ಲಿ, ಅಲ್ಲೂ ಆಡ್ತಾರೆ. ಆ ಆ ಟೆಸ್ಟ್ ಬೇಕಾಗಿರೋ ಟೆಕ್ನಿಕ್ ತುಂಬಾ ಇದೆ, ಹೈ ಲೆವೆಲ್ ಅಲ್ಲಿ ಇದೆ ಕೆ ಎಲ್ ರಾಹುಲ್ಗೆ. ಸೊ ಕೆ ಎಲ್ ರಾಹುಲ್ ಮೇಲೆ ಡಿಪೆಂಡ್ ಆಗ್ತಾರೆ. ಸೊ ಕೆ ಎಲ್ ರಾಹುಲ್ ಎಷ್ಟು ಲಾಂಗ್ ಆಡ್ತಾರೆ ಅದು ಇಂಡಿಯಾಗೆ ಒಳ್ಳೇದು ಅಂತ ಹೇಳ್ತೀನಿ ನಾನು.
ನನ್ನ ಪ್ರಕಾರ ಕೆ ಈಗ ಒಂದ್ ಟೈಮಲ್ಲಿ ಹೆಂಗೆ ಕೊಹ್ಲಿ ಅರೌಂಡ್ ಆಡ್ತಾ ಇದ್ರಲ್ಲ, ಹಂಗೆ ಇವಾಗ ಕೆ ಎಲ್ ರಾಹುಲ್ ಅರೌಂಡ್ ಆಡ್ಬೇಕು. ಕೆ ಎಲ್ ಅವ್ರು ರಿಸ್ಕಿ ಶಾಟ್ಸ್ ಅಂತೂ ಆಡೋದೇ ಇಲ್ಲ. K L Rahul risky shots ಅಂತೂ ಆಡೋದೇ ಇಲ್ಲ. ಸೊ ಏನ್ ಮಾಡ್ಬೇಕು? ಕೆ ಎಲ್ ರಾಹುಲ್ ಹೊಡಿತಾ ಇದ್ದಾಗ ಮಿಕ್ಕೋರು, ಅಂದ್ರೆ ಅಲ್ಲಿ ಒಂದ್ ಕಡೆ ನಿಂತಿದಾಗ ಕೆ ಎಲ್ ರಾಹುಲ್, ಮಿಕ್ಕೋರು ಹೊಡೆಯಕ್ಕೆ ರನ್ಗೆ ನೋಡ್ಬೇಕು. ಸೆಟ್ಲ್ ಆಗಿ ಫಸ್ಟ್. ಹೋದ ತಕ್ಷಣ ಅಲ್ಲ, ಟಿ ಟ್ವೆಂಟಿ ಗೇಮ್ ಅಲ್ಲ ಅಥವಾ ಒನ್ ಡೇ ಗೇಮ್ ಅಲ್ಲ, ಟೆಸ್ಟ್. ಫಸ್ಟ್ ಸೆಟ್ಲ್ ಆಗಿ, ಆರಾಮಾಗಿ ಸೆಟ್ಲ್ ಆಗಿ. ಏನಾದ್ರು ಬಾಲ್ ಏನಾದ್ರು ಮೂವ್ ಆಗ್ತಿದೆ ಇದೆ ಅಂದ್ರೆ ಒಂದ್ ಸ್ವಲ್ಪ ಬಾಲ್ ಹಳೇದಾಗ ತನಕ ಅದನ್ನ ಸೀತ್ರು ಮಾಡಿ ಬಿಡಿ, ನೆಗೆಟ್ ಮಾಡಿ. ಆಮೇಲೆ ರನ್ ಸ್ಕೋರಿಂಗ್ ಆಪೋಸಿಟ್ ನೋಡ್ಬೇಕು. ಕೆ ಎಲ್ ಹೊಡಿತಾರೆ ಅವ್ರು, ಅಲ್ಲಿದ್ದಾರೆ ಅಂತಂದ್ರೆ ರನ್ ಬರುತ್ತೆ. ಮೇ ಬಿ ಬೇರೆಯವ್ರಿಗಿನ್ನ ಒಂದ್ ಸ್ವಲ್ಪ ಸ್ಲೋ ಆಗಿ ಬರ್ಬೋದು, ಸ್ಟ್ರೈಕ್ ರೇಟ್ ಡೌನ್ ಇರ್ಬೋದು, but that doesn't matter. So K L Rahul ಮೇಲೆ ಡಿಪೆಂಡ್ ಆಗ್ತಾರೆ. ಯಶಸ್ವಿ, ಯಾರೊಂದು ಔಷಧಿ ಇದ್ರೆ ಯಶಸ್ವಿ ಜೈಸ್ವಾಲ್ಗೆ ನಾನು ಕೊಡ್ತಿದ್ದೆ. ಏನ್ ಔಷಧಿ ಏನಪ್ಪಾ ಅಂದ್ರೆ, ಹಿಂದ್ಲ ಮ್ಯಾಚ್ ಮರ್ತೋಗ್ಬಿಡ ಅಂತದ್ದು. ಹಿಂದೆ ಮ್ಯಾಚ್ ಅಲ್ಲಿ ಏನಾಗಿದೆ ಅಂತ ಟಕ್ ಅಂತ ಮರ್ತೋಗ್ಬಿಡ್ಬೇಕು. ಆತರ ಏನಾರು ಔಷಧಿ ಯಾರಾದ್ರು ಇದ್ರೆ ಹೇಳಿ, ನಾನ್ ಫಸ್ಟ್ ನಾನೇ ಕಳಿಸ್ತೀನಿ ಕೆ ಯಶಸ್ವಿ ಜೈಸ್ವಾಲ್ಗೆ. ಅಣ್ಣ, ನಾಕ್ ನಾಕ್ ಕ್ಯಾಚ್ ಬಿಟ್ಟಿದ್ಯಾ, ಆ, ಆಯ್ತು, ಅದು ಲಾಸ್ಟ್ ಮ್ಯಾಚ್ ಅಲ್ಲಿ ಮುಗೀತದು. ಈ ಮ್ಯಾಚ್ಗೆ ಅದನ್ನ ತಲೆಗ್ ತರ್ಬೇಡ. ಹಾ ನೀನ್ ಇಂಡಿಯಾಗ opener, front front running batsman, ಅಂದ್ರೆ ಒಬ್ಬ ಮೇನ್ ಬ್ಯಾಟ್ಸ್ಮನ್ ನೀನು. ರನ್ ಹೊಡಿಯೋದ್ ಕಡೆ ನೋಡಪ್ಪ ನೀನು ಹುಡ್ಗ ಅಂತ ಹೇಳ್ಬೇಕು ಅವ್ನಿಗೆ. ಆಯ್ತು, ಮ್ಯಾಚ್ ಸೋತ್ವಿ, ಅದ್ ಮುಗೀತು, ಅದ್ ಮುಗಿದ ಕತೆ, ಹಿಸ್ಟ್ರಿ. ತಲೆಗೆಡ್ಸ್ಕೋಬೇಡ. ಮುಂದೆ ನೀನು ಈ ಮ್ಯಾಚ್ ಇದ್ ಮಾಡು. ಪ್ರಾಕ್ಟೀಸ್ ಮಾಡಿದ್ದಾರೆ ಅಂತ ಕೇಳ್ದೆ, ನಾನು ನೋಡ್ದೆ ಒಂದಷ್ಟು ವಿಜುವಲ್ಸ್, ಎಲ್ಲ ಪ್ರಾಕ್ಟೀಸ್ ಕೊಡ್ತಾ ಇದ್ರು. Okay, Shubman Gill the captain. Captain ವಿಷಯಕ್ಕೆ ಆಮೇಲೆ ಬರೋಣ. ಬ್ಯಾಟ್ಸ್ಮನ್ ಸಖತ್ತಾಗಿ ಆಡಿದ್ ಮತ್ತೆ ಲಾಸ್ಟ್ ಮ್ಯಾಚ್ ಸಖತ್ತಾಗಿ ಆಡಿದ ಶುಭ್ಮನ್ ಗಿಲ್. I prefer ಇನ್ನೂ ಆ, ಒಂದ್ ಸ್ವಲ್ಪ, ಯಾಕಂದ್ರೆ ಸೆಕೆಂಡ್ ಮ್ಯಾಚ್ ಸೆಕೆಂಡ್ ಬಾ ಇನ್ನಿಂಗ್ಸ್ ಅಲ್ಲಿ ಒಂಥರ ಅವರು ಒಪ್ಕೊಂಡು ಶುಭ್ಮನ್ ಗಿಲ್ಲುವೆ, ನಾನ್ ವಿಕೆಟ್ ಹಂಗೆ ಕೊಡಬಾರ್ದಾಗಿತ್ತು ಅಂತ. ನನ್ಗೂ ಅನ್ನಿಸ್ತು, ಇದು ಯಾಕೆ ಇದೊಂದ್ ಸ್ವಲ್ಪ ಅರ್ಲಿ ಆಗಿ ಹೊಡೆದು ಟ್ರೈ ಮಾಡ್ಬಿಟ್ರಲ್ಲ ಈ ಶಾಟು ಅಂತ. ಕೆ ಎಲ್ ರಾಹುಲ್ ಏನೋ ಸೆಟ್ಲ್ ಆಗಿ, K L Rahul Shubman Gill I think similar out ಆಗಿದ್ದು, ಇನ್ಸೈಡ್ ಎಡ್ಜ್ ಆಗಿ ಬೋಲ್ಡ್ ಆಗಿದ್ದು. ಶುಭ್ಮನ್ ಗಿಲ್ ಅರ್ಲಿ ಟ್ರೈ ಮಾಡ್ಬಿಟ್ರು.
ಸ್ವಲ್ಪ ಶುಭ್ಮನ್ ಗಿಲ್ ಅಲ್ಲಿ ಆ, ಅಂದ್ರೆ ಇದ್ದೇ ಇರುತ್ತೆ, ಕ್ಯಾಪ್ಟನ್ಸಿ ಪ್ರೆಷರ್ ಇರುತ್ತೆ, ಯೋಚನೆಗಳಿರುತ್ತೆ ಸಾವಿರ. ಬಟ್ ಬ್ಯಾಟ್ಸ್ಮನ್ ಅಂತ ಹೋದಾಗ ಆ ಬ್ಯಾಟ್ ಏನ್ ಫಸ್ಟ್ ಇನ್ನಿಂಗ್ಸ್ ಅಲ್ಲಿ as a pure batsman captaincy ತಲೆಯಿಂದ ತೆಗೆದಾಕ್ಬಿಟ್ಟು ಪ್ಯೂರ್ ಬ್ಯಾಟ್ಸ್ಮನ್ ತರ ಆಡಿದ್ವಲ್ಲ, ಅದು ಆ ಆಟ ಆಡಿದ್ದು ಫಸ್ಟ್ ಇನ್ನಿಂಗ್ಸ್ ಅಲ್ಲಿ. ಅದನ್ನೇ ಈ ಮ್ಯಾಚ್ ಕಂಟಿನ್ಯೂ ಮಾಡಬೇಕು. ಇನ್ ರಿಷಬ್ ಪಂತ್ ಬಗ್ಗೆ I think coach ಯಾರು ಹೇಳಲ್ಲ, ಏನು ಹೇಳಲ್ಲ, ಅಣ್ಣ ನೀನ್ ಏನ್ ಮಾಡ್ತೀಯ ಮಾಡ್ಕೋ ಅಂತ. ಬಟ್ ನಾನ್ ಹೇಳ್ತೀನಿ, ಅಣ್ಣ ನೀನ್ ಏನ್ ಮಾಡ್ತೀಯ ಮಾಡ್ಕೋ ಬ್ಯಾಟಿಂಗ್ ಅಲ್ಲಿ, ಬಟ್ ಕೀಪಿಂಗ್ ಸರಿಯಾಗಿ ಮಾಡು. ಏನ್ ಗೊತ್ತಾ, ನಾನು ತುಂಬಾ ದಿವಸ ನೋಡ್ತಿದ್ದೀನಿ, ಕೀಪಿಂಗ್ ಸ್ಕಿಲ್ಸ್ ಇಂದ ಯಾರು ಕೀಪಿಂಗ್ ಮಾಡ್ತಾ ಇಲ್ಲ ತುಂಬಾ ದಿವಸ ಇನ್ the sense. Last ಒಂದು I think M S Dhoni ಆದ್ಮೇಲೆ ಕೀಪಿಂಗ್ ಚೆನ್ನಾಗ್ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಸೆಲೆ ಇಂಡಿಯಾ ಟೀಮ್ ಅಲ್ಲಿ ಸೆಲೆಕ್ಟ್ ಆಗಿರೋರು ವೃದ್ಧಿಮಾನ್ ಸಹ ಬಿಟ್ರೆ ಯಾರು ಇಲ್ಲ. ಧ್ರುವ್ ಜುರೇಲ್ ಒಂದ್ ಸ್ವಲ್ಪ ಓಕೆ, ಸ್ವಲ್ಪ ಎನರ್ಜಿ ಇತ್ತು. Keeping skill as equal to Rishabh ಪಂತೇನೆ. ಈ ಸಂಜು ಸ್ಯಾಮ್ಸನ್, ರಿಷಬ್ ಪಂತ್, ಇಶಾನ್ ಕಿಶನ್, ಆ ಒಂದ್ ಪಕ್ಷ ಇವನ್ ದಿನೇಶ್ ಕಾರ್ತಿಕ್ ಈಗ ರಿಟೈರ್ಡ್ ಆಗಿದಾರಲ್ಲ, ಬಟ್ ಇವರೆಲ್ಲ ಒಂಥರ ಕೀಪಿಂಗ್ ಸ್ಕಿಲ್ ಆ ಲೆವೆಲ್ ಇಲ್ಲ. ಏನು ಒಬ್ಬ ಒಳ್ಳೆ class keeping like someone Sangakkara, Gilchrist, ಇವ್ರ ಲೆವೆಲ್ ಅಂದ್ರೆ ಒಬ್ಬ ಒಬ್ಬ ಟೆಸ್ಟ್ ಅಲ್ಲಿ ಯಾವ ಲೆವೆಲ್ ಸ್ಕಿಲ್ ಇರ್ಬೇಕು ಅದಿಲ್ಲ. ಸೊ ಇದನ್ನ ರಿಷಬ್ ಪಂತ್ ಅಟ್ಲೀಸ್ಟ್ ಅಡ್ಜಸ್ಟ್ಮೆಂಟ್ ಗಳು ಮಾಡ್ಬೇಕು. ಒಂದ್ ಕ್ಯಾಚ್ ಬಿಟ್ಟಿದ್ ನಂಗೆ ಜ್ಞಾಪಕ ಇದೆ, ಬಾಲ್ ಹೋಗ್ಲೇ ಇಲ್ಲ, ಹಿಂಗ್ ಮೇಲ್ ಬಿದ್ದು ಇಲ್ಲೆಲ್ಲ ಎಗ್ರಿ ಅದನ್ನ ಹಿಂದೆ ಶುಭ್ಮನ್ ಗಿಲ್ ಸ್ಲಿಪ್ ಇಂದ ಬಂದು ಟ್ರೈ ಮಾಡಿದ್ರು, ಆಗ್ಲಿಲ್ಲ. ಬಟ್ ಅದೊಂದ್ ಕ್ಯಾಚ್ ಒಂದ್ ಸ್ವಲ್ಪ ಹಿಂದೆ ನಿಂತಿದ್ರೆ ಸ್ವಲ್ಪ ಲೇಟ್ ಆಗಿ, ಅಂದ್ರೆ ಯಾವಾಗ ಬ್ಯಾಟಿಗೆ ಎಡ್ಜ್ ಆಗುತ್ತೆ ಅವಾಗ ಸ್ಪ್ಲಿಟ್ ಸೆಕೆಂಡ್ ಅಲ್ಲಿ ಹಿಂಗ್ ಮೂವ್ ಆಗ್ಬಿಡುತ್ತೆ, ಅದ್ ಗೊತ್ತಾಗಲ್ಲ. ಏನ್ ಮಾಡ್ಬೇಕು ಅಂದ್ರೆ ಒಂಚೂರು ಹಿಂದೆ ನಿಂತ್ಕೊಂಡಿದ್ದಿದ್ರೆ ಅಟ್ಲೀಸ್ಟ್ ಆ ಕ್ಯಾಚ್ ಸಿಗೋದು. ನೀವು ಸ್ಟಂಪ್ ಹೊಡಿಯಕ್ಕೆ ಅಥವಾ ಬ್ಯಾಟ್ಸ್ಮನ್ ಫ್ರಂಟ್ ಫುಟ್ ಅಲ್ಲಿ ಹೋಗ್ಬಾರ್ದು ಅಂತ ನಿಂತ್ಕೋತೀರ, ಅದ್ ಯಾವಾಗ ಬಾಲ್ ಚೆನ್ನಾಗಿ ಟರ್ನ್ ಆಗ್ತಿರುತ್ತಲ್ಲ ಅವಾಗ್ಲೇ ನಿಮ್ ಸ್ಟಂಪ್ ಸಿಗೋದು. ಯಾಕಂತಂದ್ರೆ ನಾವು ಫ್ರಂಟ್ ಫುಟ್ ಅಲ್ಲಿ ಹಿಂಗೆ ಮುಂದೆ ಹೋದಾಗ ಎರಡು ಹೆಜ್ಜೆ ಬಾಲ್ ಮಿಸ್ ಆಗ್ಬೇಕು ಅಂದ್ರೆ ಟರ್ನ್ ಆಗ್ಬೇಕು ತಾನೆ. ಇಂಗ್ಲೆಂಡ್ ಅಲ್ಲಿ ಯಾವ ಮಣ್ಣು ಟರ್ನ್ ಆಗ್ತಿತ್ತು ಅಲ್ಲಿ? ಅಲ್ಲ ಹಂಗ ಆ ಇದ್ರಲ್ಲಿ ಅಲ್ಲಿ ಟರ್ನ್ ಏನ್ ಅಂತ ಟರ್ನ್ ಸಿಗ್ತಾ ಇಲ್ಲ ಆ ಲೆವೆಲ್. ಅಂದ್ರೆ ಹ್ಮ್, ಏನಂತಾರೆ, ಬ್ಯಾಟರ್ನ ಚೀಟ್ ಮಾಡೋಷ್ಟು ಟರ್ನ್ ಸಿಗ್ತಾ ಇರ್ಲಿಲ್ಲ. ಹಂಗಿದ್ಮೇಲೆ ಅಷ್ಟ್ ಹತ್ರ ನಿಂತ್ಕೊಳ್ಳೋ ಅಗತ್ಯ ಇಲ್ಲ ಅಂತೀನಿ ನಾನು. ಬೌನ್ಸ್ ಚೆನ್ನಾಗಿದೆ, ಹೆಂಗಿದ್ರು ಒಂಚೂರು ಹಿಂದೆ ತನಕ ಬರುತ್ತೆ. ಒಂದ್ ಒಂದ್ ಅರ್ಧ ಹೆಜ್ಜೆ ಹಿಂದೆ ನಿಂತ್ಕೊಂಡಿದ್ದಿದ್ರೆ ಅದು ಒಳ್ಳೆ ಕ್ಯಾಚು, ಕಲೆಕ್ಷನ್ ಈಸಿ ಇರೋದು, ಇವ್ರಿಗೂನು ಕ್ಯಾಚ್ ಮಾಡಕ್ಕೆ ಕಲೆಕ್ಟ್ ಮಾಡಕ್ಕೆ ಬಾಲ್ನ ಟೈಮ್ ಸಿಗೋದು. ಸ್ಟಂಪಿಂಗ್ ಬಿಡಿ.
ಅದ್ ಬ್ಯಾಟ್ಸ್ ಈಗ ನೋಡಿ, ಕ್ಯಾಚ್ ನಿಮ್ ಕೈಯಲ್ಲಿದೆ, ನೀವ್ ಹಿಡಿಬೋದು. ಸ್ಟಂಪಿಂಗು ನಿಮ್ ಕೈಯಲ್ಲಿ ಇಲ್ಲ, ಬ್ಯಾಟ್ಸ್ಮನ್ ಮುಂದೆ ಹೋದ್ರೆ ಮಾತ್ರ ಅದು. ಸೊ ಹಂಗಾಗಿ ಕ್ಯಾಚ್ ಬ್ಯಾಟ್ಸ್ಮನ್ ಮಿಸ್ ಮಾಡ್ತಾನೆ, ನೀವು ಹಿಡಿಲೇಬೇಕದು. ನೀವು ಅದಕ್ಕೆ ನಿಮ್ ಗ್ಲೌಸ್ ಕೊಟ್ಟು ಹಿಂದೆ ನಿಲ್ಸಿರೋದು. ಸೊ ಹಂಗಾಗಿ ರಿಷಬ್ ಪಂತ್ ಬ್ಯಾಟಿಂಗ್ ಅಲ್ಲಿ ನಾನು ನಿಜವಾಗ್ಲೂ ಏನು ಹೇಳಲ್ಲ, ಬಟ್ ಬೌಲಿಂಗ್ ಅಲ್ಲಿ must and should must and should ಒಂದ್ ಸ್ವಲ್ಪ, ಸಾರಿ, ಬೌಲಿಂಗ್ ಅಲ್ಲ, ಸ್ಟಂಪಿಂಗ್ ಅಲ್ಲಿ, ಐದರ್ ಕೀಪಿಂಗ್ ಅಲ್ಲಿ ಸ್ವಲ್ಪ ಗಮನ ಕೊಟ್ಟು ಮಾಡಬೇಕು. ಹ್ಮ್ ನೆಕ್ಸ್ಟ್ ಇನ್ನೇನು? ಓಕೆ, ಈಗ ಬೌಲಿಂಗ್ ಬರೋಣ. First of all captaincy captaincy Shubman Gill as a tactic ನನ್ಗೇನು ತಪ್ಪು ಇದಿಲ್ ಮಾಡಿದ್ರು ಅದಿಲ್ ಮಾಡಿದ್ರು ಅನ್ಸಿಲ್ಲ. ಮೇ ಬಿ ಶಾರ್ದುಲ್ ಠಾಕೂರ್ಗೆ ಅಂಡರ್ ಬೌಲ್ ಮಾಡಿಸಿದ್ದು, ಕಡಿಮೆ ಬೌಲ್ ಮಾಡಿಸಿದ್ದು entire team decision, dressing room decision ಅಂತ ಅನ್ಕೊಳ್ಳೋಣ. ಹ್ಮ್ ಬಟ್ ಕೊಡ್ಬೋದಾಯ್ತು ಅವ್ರು, ಇಲ್ಲ ತಪ್ಪು ತೊಂದ್ರೆ ಏನಲ್ಲ. ಬಟ್ ಇವ್ರ ಮೂರ್ ಜನದ ಮೇಲೆ ತುಂಬಾ ಜಾಸ್ತಿ ರಿಲೈ ಆಗಿದ್ರು. ಅದ್ ಬಿಟ್ರೆ ಇನ್ನೇನು ಟ್ಯಾಕ್ಟಿಕಲಿ ಡಿಸಿಷನ್ ಮೇಕಿಂಗು, ಅದು ಇನ್ನು ಇದು ಟೀಮ್ ನ ಹ್ಯಾಂಡಲ್ ಮಾಡಿದ್ದು ಅದೆಲ್ಲ ಓಕೆ. ಬಟ್ ಎನರ್ಜಿ, ಶುಭ್ಮನ್ ಗಿಲ್ ಎನರ್ಜಿ ಇದೆ, ಬಟ್ ಬೇರೆಯವ್ರನ್ನ ಐ ನಿಂತ್ಕೊಳ್ಳ ಮುಚ್ಕೊಂಡು ಅಂತ ಹೇಳೋ ಒಂದು ಕೆಪಾಸಿಟಿ ಬರ್ಬೇಕು. ಎನರ್ಜೆಟಿಕ್ ಆಗಿ ಇಡೀ ಟೀಮ್ ನ ಮ್ಯಾನೇಜ್ ಮಾಡೋದ್ ಬರ್ಬೇಕು. ಹೋಗ್ತಾ ಹೋಗ್ತಾ ಬರ್ಬೋದು, which is too early, ಒಂದೇ ಮ್ಯಾಚ್ ಆಗಿರೋದು. ಬಟ್ ಅದನ್ನ ಈಗ್ಲಿಂದಾನೇ ಶುರು ಮಾಡಿದ್ರೆ, ಅಣ್ಣ ನನ್ ಕ್ಯಾಪ್ಟನ್, ಇಲ್ಲಿ ನಾನ್ ಅಥಾರಿಟಿ, ಈಗ ನನಗ್ ಸೀನಿಯರ್ ಇರ್ಬೋದು, ನಂಗ್ ಜೂನಿಯರ್ ಇರ್ಬೋದು, ನೀನ್ ಯಾರೇ ವರ್ಲ್ಡ್ ಕ್ಲಾಸ್ ಬ್ಯಾಟರೇ ಇರ್ಬೋದು, whoever it is, team ಒಂದ್ ಬಂದ್ಮೇಲೆ ಇಲ್ಲಿ ನಾನು captain, on field if required ರೇಗ್ಬೇಕು ಅಂದ್ರೆ ರೇಗ್ತೀನಿ, ಬೈಬೇಕು ಅಂದ್ರೆ ಬೈತೀನಿ. ಆಫ್ the field ನಮ್ ಫ್ರೆಂಡ್ಶಿಪ್ ಎಷ್ಟೇ ಇರ್ಲಿ ಅದು ಬೇರೆ, ಆನ್ ಫೀಲ್ಡ್ ಅಲ್ಲಿ ಕೆಲವೊಂದ್ ಕಡೆ ಬೈತೀನಿ. ಇದೊಂದು ಇಟ್ಕೋಬೇಕು. ಯಾಕಂತಂದ್ರೆ ನಾನು ನೋಡ್ದೆ ಕೆಲವ್ರದಂತೂ ಎನರ್ಜಿ ಫುಲ್ಲು ಡೌನ್ ಇತ್ತು. ಅದೇನ್ ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ ಬೌಲಿಂಗ್ ಮಾಡ್ತಿದ್ರಪ್ಪ ಅಂದ್ರೆ ಫೋರ್ತ್ ಇನ್ನಿಂಗ್ಸ್ ಅಲ್ಲಿ ಆಹಾಹಾಹಾ. ಪ್ರಸಿದ್ಧ ಕೃಷ್ಣ ಅಂತೂ ಬೌಲಿಂಗ್ ಮಾಡ್ಬಿಟ್ಟು ರನ್ನಿಂಗ್ ವಾಪಸ್ ಹೋಗ್ತಾನೆ. ಆ, ಬುಮ್ರಾನು ಅಷ್ಟೇ, ಆ ಹೋಗೋದ್ರಲ್ಲಿ ಗೊತ್ತಾಗುತ್ತೆ ಹಿಂಗ್ ಅನ್ಕೊಂಡು ಟಕ್ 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 ಅಂತ. ಆ, ಸಿರಾಜ್ ಅಂತೂ ಓಡ್ತಾ ಇದ್ದಾನೆ, ನೆಕ್ಸ್ಟ್ ಇನ್ನೊಂದ್ ಬಾಲ್ ಹಾಕ್ಬೇಕು ಅಂತ ಅವನೇ ಚಿಯರ್ ಮಾಡ್ತಾ ಇದ್ದಾನೆ ಎಲ್ರಿಗೂ ಕ್ಲಾಪ್ ಮಾಡಿ ಅಂತ. ಪ್ರಸಿದ್ಧ ಕೃಷ್ಣ ಬೌಲಿಂಗ್ ಹಾಕ್ಮೇಲೆ.
ಆಗಲ್ಲ ಹಂಗೆ. ಒಂದು ಇದಿರ್ಬೇಕು. ಆಯ್ತು, ನಿಮ್ಗೆ ಅಲ್ಲಿ ಹೋಗಿ ಸೆಟ್ಲ್ ಆಗಿ ನಿಮ್ಗೆ ಸುಸ್ತಾಗುತ್ತೆ ಎಲ್ಲ ಸರಿ. ನಿಮ್ಗೇನ್ ಲಾಂಗ್ ಸ್ಪೆಲ್ ಏನ್ ಕೊಟ್ಟಿಲ್ಲಲ್ಲ. ಹತ್ತತ್ತು ಓವರ್, ಹನ್ನೆರಡು ಹನ್ನೆರಡು ಓವರ್ ಹಾಕಿಲ್ಲ. ಮುಂಚೆ ಹಾಕಿರೋರು ಇದಾರೆ, ಒಂಬತ್ತು ಓವರ್, ಹತ್ತು ಓವರ್ ಹಾಕಿ. ಇಶಾಂತ್ ಶರ್ಮಾ ಹಾಕಿರೋದೇ ನಾನು ನೋಡಿದೀನಿ. ನೀವು ಐದು ಐದು ಓವರ್ ಮ್ಯಾಕ್ಸಿಮಮ್ ಸ್ಪೆಲ್ ಮಾಡ್ತಾ ಇದ್ದೀರಾ, ಐದು ಓವರ್, ಆರು ಓವರ್. ಅದ್ರಲ್ಲೂ ನೀವು ಈ ತರ ಲೆಥಾರ್ಜಿಕ್ ಹಾಕೊಂಡ್ರೆ ಒಳ್ಳೆ ಆಯ್ತಪ್ಪ. ಐದನೇ ಓವರ್ ಅಥವಾ ಆರನೇ ಓವರ್ ನೀನ್ ಅನ್ಕೊಂಡ್ರೆ ಓಕೆ. ಮೊದಲು ಫಸ್ಟ್ ಸೆಕೆಂಡ್ ಓವರ್ ಎಲ್ಲ ನೀವು ಹಿಂಗೆ ಆ ಅಂತ ವಾಪಸ್ ನಡ್ಕೊಂಡು ಹೋದ್ರೆ ಹೆಂಗೆ? ಬೌಲರ್ಸ್ ಅಷ್ಟೇ ಅಲ್ಲ, ಈವನ್ ಫೀಲ್ಡರ್ಸು ಅಷ್ಟೇ. ಆ ಎನರ್ಜಿ ಬೇಕು, ಪ್ರತ್- ಮಾತಾಡ್ಬೇಕು ಅಲ್ಲಿ. ಮುಂಚೆ ಹೆಂಗ್ ಆಡ್ತಾ ಇದ್ರು ನಾವ್. ಅದಕ್ಕೆ ಮಾತೆತ್ತಿದ್ರೆ ವಿರಾಟ್ ಕೊಹ್ಲಿ, ವಿರಾಟ್ ಕೊಹ್ಲಿ ಫ್ಯಾನ್ಸು ಅದ್ ಬೇರೆ ಕಡೆ. ಬಟ್ ಆ ಟೈಮಲ್ಲಿ ನೋಡಿ ಟೆಸ್ಟ್ ನೀವು ಕಂಟಿನ್ಯೂ ಯಾಕೆ ಮಾಡ್ತಾ ಇಲ್ಲ? ಬರೀ ಎನರ್ಜಿಯಿಂದ ಎಷ್ಟು ಮ್ಯಾಚ್ಗಳು ಗೆದ್ದಿದೀವಿ. ಆ ಒಂದು ಫೋರ್ಸ್, ಫಿಯರ್, ಎನರ್ಜಿ, ಆಯ್ ನಾನ್ ಹೊಡಿತೀನಿ ಇವತ್ತು, ನಾನ್ ಇವತ್ತು ಮಾಡಿ ತೋರಿಸ್ತೀನಿ ಅನ್ನೋದು, ಅದು ಮೆಂಟಲಿ ಬಂದ್ಬಿಟ್ರೆ ಫಿಸಿಕಲಿ ವರ್ಕೌಟ್ ಆಗೇ ಆಗುತ್ತೆ. ಏನ್ ಸಣ್ಣ ಪುಟ್ಟ ನೋವಿದ್ಯಾ? ರೆಸ್ಟ್ ಸಿಗುತ್ತೆ ನಿಮ್ಗೆ. ಇಲ್ವಾ? ಈ ಮ್ಯಾಚ್ ಗೆಲ್ಲಿಸ್ಕೊಡಿ, ನೆನ್ಪಿಟ್ಕೊಂತಾರ ಜನ. ಹಾ, ರೆಸ್ಟ್ ತಗೊಳ್ಳಿ. ಇವಾಗ ನೆಕ್ಸ್ಟ್ ಮ್ಯಾಚ್ ನೀವು ರೆಸ್ಟ್ ತಗೊಳ್ಳಿ, ಇಲ್ಲಿ ಇದಾರೆ ಬೇರೆ ಬೌಲರು. ನನ್ಗೆ ಎನರ್ಜಿ ತುಂಬಾ ಕಡಿಮೆ ಕಾಣಿಸ್ತು when it comes to bowling ಕೆಲವ್ರ ಹತ್ರ. ಬುಮ್ರಾ ಬಿಡಿ, ಸಿರಾಜ್ ಬಿಡಿ, ಅಟ್ಲೀಸ್ಟ್ ಇನ್ ಮಿಕ್ದವ್ರು ಶಾರ್ದುಲ್, ಪ್ರಸಿದ್ಧ ಕೃಷ್ಣ. ಆ, ಆಮೇಲೆ ಇನ್ನೊಂದ್ ಕೇಳ್ದೆ, ಕ್ಯಾಚ್ ಬಿಟ್ಟಿದ್ದಕ್ ಕಾರಣ ಕೆಲವ್ರು ಮಾತಾಡಿದ್ದು ಡ್ಯೂ- ಅಲ್ಲಿ ಯೂಸ್ ಮಾಡೋ ಡ್ಯೂಕ್ ಬಾಲ್ ಇನ್ನೂ ಅಡ್ಜಸ್ಟ್ ಆಗಿಲ್ಲ ಅಂತ. ಒಂದು ಅವಾಗ ಹೋದ್ರಲ್ಲಪ್ಪ, I P L ನಡೀತಿದ್ದಂಗೆ ನೀವೆಲ್ಲ. ಇನ್ನು ಫೈನಲ್ ಆಗಿರ್ಲಿಲ್ಲ I P L, ಅವಾಗ್ಲೇ ಹೋದ್ರಿ. ಆ ಡ್ಯೂಕ್ ಬಾಲ್ ಇನ್ನೂ ಕೈಗೆ ಅಡ್ಜಸ್ಟ್ ಆಗಿಲ್ಲ ಅಂದ್ರೆ ನಾನು ಏನ್ ಹೇಳಿ? ಓಲೆ ಅವ್ನು ಹೇಳ್ದಂಗಾರು ತಲೆ ಬೇಡವಾ? ಆ ಇಂಡಿಯಾ ಎ ಮ್ಯಾಚಸ್ ಗಳು ಆಡಿದೀರ ತುಂಬಾ. ಹಂಗ ಹೋದ ತಕ್ಷಣ ಒಂದ್ ತಿಂಗಳಲ್ಲಿ ಅಡ್ಜಸ್ಟ್ ಆಗಲ್ಲ ಅಂತ ಹೇಳ್ಬೋದು, ಸರಿ ಆಯ್ತು ಒಪ್ಕೊಳ್ಳೋಣ. ಬಟ್ ಹಂಗಂತ ಲೈಫಲ್ಲೆಲ್ಲ ಯಾವೆಲ್ಲ ಕಡೆ ಈ ನಮ್ಮ ಇಂಡಿಯಾದಲ್ಲಿ ಆಡೋ ಎಸ್ ಜಿ ಟೆಸ್ಟ್ ಯಾವ್ದದು, ಹ್ಮ್ ಎಸ್ ಜಿ ಟೆಸ್ಟ್ ಕೊಡಕತ್ತ? ಓಕೆ, ಸೊ ಇದು ನಂದು. ಕಾರ್ತಿ ಏನು ಇಷ್ಟೊತ್ತಾದ್ರೂ ಬರ್ಲಿಲ್ಲ. ನೋಡೋಣ, ಒಂದು ಟಾಸ್ ಮೂರು ಮೂರು ಗಂಟೆಗೆ ಏನೋ ಟಾಸ್ ಆಗುತ್ತೆ. ಟಾಸ್ ಆದಾಗ ಗೊತ್ತಾಗುತ್ತೆ ಏನು ಸಿಚುವೇಶನ್, ಹೆಂಗೆ, ಏನ್ ಟೀಮ್ ತಂದಿದ್ದಾರೆ, ಹೆಂಗ್ ಪ್ಲಾನ್ ಹೋಗ್ತಾರೆ, ಹೆಂಗ್ ಅಪ್ರೋಚ್ ಇಟ್ಕೊಂತಾರೆ ಅಂತ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಏನಂತೀವಿ, ಪಿಚ್ ಪಿಚ್ ಮ್ಯಾಟ್ರ್ ಆಗುತ್ತೆ. ನಾನಿಲ್ಲಿ ಒಬ್ಬನ ಬಗ್ಗೆ ಮಾತಾಡಿಲ್ಲ. Who is Mister Nitish Kumar Reddy?
ಚಾನ್ಸ್ ಇದೆ ಅಂತಿದ್ದಾರೆ ಶಾರ್ದುಲ್ ಠಾಕೂರ್ ಬದಲಿಗೆ ತರ್ಬೋದು ಅಂತ. ಮೇನ್ ಆಗಿ ಆ ಏ- ಏನಾಗ್ಬಿಡುತ್ತೆ ಅಂದ್ರೆ ಆ ಫೋರ್ತ್ ಬೌಲರ್ ನ ಒಬ್ಬ ಬೌಲರ್ ಆಗಿ ನೋಡೋದ್ಕಿನ್ನ ಒಬ್ಬ ಬ್ಯಾಟರ್ ಆಗಿ ನೋಡ್ತಾರೆ. ನಾನು ತುಂಬಾ ರಿವ್ಯೂಸ್ ಗಳು ಕೇಳ್ತಾ ಇದ್ದೆ, ಎಲ್ರು ಬೌಲಿಂಗ್ ಅಲ್ಲಿ ಹಿಂಗ್ ಮಾಡ್ಬೇಕು, ಬೌಲಿಂಗ್ ಅಲ್ಲಿ ಹಂಗ್ ಮಾಡ್ಬೇಕು. ಅಣ್ಣ, ಬ್ಯಾಟಿಂಗ್ ಅಲ್ಲಿ ತೊಂದ್ರೆ ಇದ್ದಿದ್ದು ಮೂರ್ ಜನ. ಜೈಸ್ವಾಲ್ ಒಂದ್ ಸೆಂಚುರಿ ಬಂತು, ರಿಷಬ್ ಪಂತ್ ಎರಡು ಬಂತು, ಕೆ ಎಲ್ ಒಂದ್ ಬಂತು, ಇನ್ನೊಬ್ಬ ಯಾರ್ದು ಶುಭ್ಮನ್ದು ಒಂದ್ ಬಂತು. ಐದ್ ಸೆಂಚುರಿ ಹೊಡೆದಿದ್ ಮ್ಯಾಚ್ ಅಲ್ಲಿ. ಅಷ್ಟೇ ಬಂದಿರೋದ್ ರನ್ನು. ಆ ಏನ್ ಸೆಂಚುರಿಗಳು ಬಂತು ಅಷ್ಟೇ. ಅದ್ ಬಿಟ್ರೆ ಫಸ್ಟ್ ಇನ್ನಿಂಗ್ಸ್ ಅಲ್ಲಿ ಕೆ ಎಲ್ ರಾಹುಲ್ದು ಫಾರ್ಟಿ ಪ್ಲಸ್ ರನ್ನು, ರನ್ನೇ ಬಂದಿಲ್ಲ. ಇನ್ನು ಬೇರೆ ಸಾಯಿ ಸುದರ್ಶನ್, ಕರುಣ್ ನಾಯರ್, ರವೀಂದ್ರ ಜಡೇಜಾ, ಶಾರ್ದುಲ್ ಠಾಕೂರ್ ನಾಲ್ಕು ಜನ ರನ್ ಹೊಡೆದಿದ್ದಾರೆ. ಎಂಟ್ ಜನ ಇವರು ಬ್ಯಾಟರ್ಸ್, ಅಂದ್ರೆ ಆಲ್ರೌಂಡರ್ ಇನ್ಕ್ಲೂಡೆಡ್ ಎಂಟ್ ಜನ ಬ್ಯಾಟರ್ಸ್ ಅಲ್ಲಿ ನಾಲ್ಕು ಜನ ರನ್ ರನ್ ಹೊಡೆದಿದ್ದಾರೆ. ಈ ನಾಲ್ಕು ಜನ ಏನು ರನ್ ಹೊಡೆದಿಲ್ಲ ಅವರು. ಏ ಎಲ್ಲ ಸೇರಿಸಿ ಎಂಟೈರ್ ಮ್ಯಾಚ್ ಎಲ್ಲ ಇದೆ. ಎಷ್ಟು ಸುಮ್ನೆ ಲೆಕ್ಕ ಹಾಕೋಣ ನೋಡಿ, ಹೇಳ್ತೀನಿ. ಎಂಟೈರ್ ಮ್ಯಾಚ್ ಅಲ್ಲಿ ನಾನೂರ ಎಪ್ಪತ್ತೊಂದು ಒಂದ್ ಮುನ್ನೂರ ಅರವತ್ನಾಲ್ಕು ಇಂಡಿಯಾ ಹೊಡೆದಿರೋದು. ಎಷ್ಟು? Around about seven hundred, eight hundred thirty thirty five, eight thirty five runs ಹೊಡೆದಿದ್ದಾರೆ ಇಂಡಿಯಾ. ಓಕೆ, ಅಷ್ಟೇ ರನ್ ಹೊಡೆಸ್ಕೊಂಡಿದ್ದಾರೆ. ಇಂಗ್ಲೆಂಡ್ ಗೆದ್ದಿದ್ದಾರೆ ಅಂದ್ರೆ ಅಷ್ಟು ಹೊಡೆಸ್ಕೊಂಡಿದ್ದಾರೆ, ಆಯ್ತಾ? ಅಂದ್ರೆ ತೌಸಂಡ್ ಸಿಕ್ಸ್ ಸೆವೆಂಟಿ, ಸಾವಿರದ ಆರ್ನೂರ ಐವತ್ತು ರನ್ ಬಂದಿದೆ ಇಡೀ ಮ್ಯಾಚ್ ಅಲ್ಲಿ, ಆಯ್ತಾ? ಅದು ಬಿಡೋಣ, ಅದೇನ್ ಬೇಕಾಗಿಲ್ಲ. ಎಂಟ್ನೂರ ಐವತ್ತು ರನ್ ಅಲ್ಲಿ ಇಂಡಿಯಾ ಫಸ್ಟ್ ಇನ್ನಿಂಗ್ಸ್ ಅಲ್ಲಿ ರವೀಂದ್ರ ಜಡೇಜಾ, ಶಾರ್ದುಲ್ ಠಾಕೂರ್, ಸಾಯಿ ಸುದರ್ಶನ್ ಅಂಡ್ ಕರುಣ್ ನಾಯರ್ ಇವ್ರು ನಾಲ್ಕು ಜನದಿಂದ ಹನ್ನೆರಡು ರನ್ ಬಂದಿದೆ. ಇಂಡಿಯಾ ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ ಸಾಯಿ ಸುದರ್ಶನ್ ಮೂವತ್ತು, ಕರುಣ್ ನಾಯರ್ ಇಪ್ಪತ್ತು, ಐವತ್ತು, ರವೀಂದ್ರ ಜಡೇಜಾ ಇಪ್ಪತ್ತೈದು, ಎಪ್ಪತ್ತೈದು, ಶಾರ್ದುಲ್ ಠಾಕೂರ್ ನಾಲ್ಕು, ಎಪ್ಪತ್ತೊಂಬತ್ತು. ಅಂದ್ರೆ ಟೋಟಲ್ ಇವ್ರು ತೊಂಬತ್ತೊಂದು ರನ್ ಹೊಡೆದಿದ್ದಾರೆ. ಇನ್ ಇನ್ ಮಿಕ್ಕಿದ ಬೌಲರ್ಸ್ ನಾನು ಕೌಂಟ್ ಮಾಡ್ತಾನೆ ಇಲ್ಲ. ಅವ್ರ ಕಡೆಯಿಂದ ಒಂದು ಐದು ಆರು ರನ್ ಅಷ್ಟೇ ಬಂದಿರೋದು. ಸೊ ನೀವು ಎಂಟ್ನೂರ ಚಿಲ್ಲರೆ ರನ್ ಅಲ್ಲಿ ಬರೀ ನಾಲ್ಕು ಜನ ಮೇನ್ ಬ್ಯಾಟರ್ಸ್ ಅಷ್ಟು ರನ್ ಹೊಡೆದಿದ್ದಾರೆ. ಏಳ್ನೂರ ಐವತ್ತು ರನ್ನು ಅಥವಾ ಏಳ್ನೂರು ರನ್ ಅಂತ, ಏಳ್ನೂರ ಇಪ್ಪತ್ತು ರನ್ನು, ಏಳ್ನೂರ ಮೂವತ್ತು ರನ್ನು, ಏಳ್ನೂರ ನಲ್ವತ್ತು ಎಷ್ಟೋ, ಏಳ್ನೂರು ಚಿಲ್ಲರೆ. ನೀವು ಬರೀ ತೊಂಬತ್ತು ರನ್ ಹೊಡೆದ್ರೆ ಎಲ್ಲಿ ಗೆಲ್ತೀರಿ? ಅವ್ರ ಐನೂರು, ಅವ್ರ ಅಷ್ಟ್ ಜನ ಏಳ್ನೂರು ಹೊಡೆದಿದೆ ಅಂದ್ರೆ ನೀವೆಲ್ಲ ಸೇರ್ಕೊಂಡು ಅಟ್ಲೀಸ್ಟ್ ಒಂದ್ ಇನ್ನೂರ ಐವತ್ತು ಹೊಡಿಬೇಕಾಯ್ತು. ಅದನ್ನ ನಾನು ಹೇಳ್ತಾ ಇರೋದು, ಎಲ್ಲಿ ಬ್ಯಾಟಿಂಗ್ ಮಿಸ್ ಆಯ್ತು ಅಂದ್ರೆ ಅಲ್ಲಿ.
ಅದೇ ಉಲ್ಟಾ ಚೆಕ್ ಮಾಡಿದ್ರೆ ಅಲ್ಲಿ ಇಂಗ್ಲೆಂಡ್ದೇ ಬೇರೆ ಕತೆ. ಫಸ್ಟ್ ಮ್ಯಾಚ್ ಅಲ್ಲಿ, ಫಸ್ಟ್ ಇನ್ನಿಂಗ್ಸ್ ಅಲ್ಲಿ Ollie Pope hundred, Harry Brook ninety nine. Second innings ಅಲ್ಲಿ ಅವ್ರದ್ದು ವಿಕೆಟೇ ಬೀಳಲಿಲ್ಲ. Ben Duckett one fifty, Zak Crawley sixty five. ಎಲ್ರದ್ದು ಹೆಸರು ಬರುತ್ತೆ ಇಲ್ಲಿ. ಆಕ್ಚುಲಿ ಉಲ್ಟಾ ಅವ್ರ ಮೇನ್ ಬ್ಯಾಟರ್ಗಳು ಜೋ ರೂಟೇ Joe Root and Ben Stokes ಜಾಸ್ತಿ ಆಡಿಲ್ಲ. ಬಟ್ ಎಲ್ಲರೂ ಇಪ್ಪತ್ತು ರನ್, ಮೂವತ್ತು ರನ್ ಕಂಟ್ರಿಬ್ಯೂಷನ್ ಮಾಡಿದ್ದಾರೆ. ಅದ್ ಅಲ್ಲೇ ಸೋತಿದ್ದು ಇಂಡಿಯಾ. ಸುಮ್ನೆ ಬೌಲಿಂಗ್ ಅಲ್ಲಿ ಮಾಡ್ಕೊಳ್ಳಿಲ್ಲ, ಅದ್ ಮಾಡ್ಲಿಲ್ಲ, ಇದ್ ಮಾಡ್ಲಿಲ್ಲ, ಅದೆಲ್ಲ ವೇಸ್ಟ್. ಓಕೆ, ಎನಿವೆ ನೋಡೋಣ ಈ ಸೆಕೆಂಡ್ ಟೆಸ್ಟ್ ಹೆಂಗಾಗುತ್ತೆ ಅಂತ. ಕಂಟಿನ್ಯೂ ಇರುತ್ತೆ. ಹ್ಮ್ ಇನ್ನೇನಿದೆ, ಇನ್ನೊಂದು ವಿಡಿಯೋ ಮಾಡಬೇಕು, ಆದ್ರೆ ನೈಟ್ ಮಾಡ್ತೀನಿ ಇವತ್ತು. ಏನಪ್ಪಾ ಅಂತಂದ್ರೆ ಕೆಲವೊಂದು ಹೊಸ ರೂಲ್ಸ್ ತಂದಿದೆ I C C, ಅದು ಪ್ಲಸ್ ವುಮೆನ್ಸ್ ಟಿ ಟ್ವೆಂಟಿ ನಡೀತಾ ಇದೆ, ಇಂಡಿಯಾ ವರ್ಸಸ್ ಇಂಗ್ಲೆಂಡ್. ನೆನ್ನೆನೂ ಗೆದ್ದಿದ್ದಾರೆ. ಅದು ಶುರುವಾಗ ನೈಟ್ ಹನ್ನೊಂದು ಗಂಟೆಲಿ, ಅದಕ್ಕೆ ನೋಡಕ್ಕಾಗಿಲ್ಲ. ಈಗ ಬೆಳಗ್ಗೆ ಎದ್ದು ಸ್ಕೋರ್ಸ್ ಅಂಡ್ ಹೈಲೈಟ್ಸ್ ನೋಡ್ತಾ ಇದ್ದೆ. ಓಕೆ, ಏನಾದ್ರು ಇದ್ರೆ ಕಮೆಂಟ್ ಮಾಡಿ. ನಿಮ್ಗೆ ಏನಾದ್ರು ಕೇಳ್ಬೇಕು ಅನ್ಸಿದ್ರು ಕಮೆಂಟ್ ಮಾಡಿ. ನನ್ಗೆ ಏನಾದ್ರು ವಿಷಯ ಗೊತ್ತಿದ್ದು ಅಥವಾ ಏನಾದ್ರು ಇಂಟರ್ನೆಟ್ ಅಲ್ಲಿ ಸಿಕ್ಕಿದ್ರೆ ಹುಡುಕಿ ಹೇಳ್ತೀನಿ. ಎನಿಥಿಂಗ್ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಬೇರೆಯವ್ರಿಗೆ. ಸ್ವಲ್ಪ ಈ ಕ್ರಿಕೆಟ್ ಮಾತುಕತೆನ ಕಂಟಿನ್ಯೂ ಇಟ್ಕೊಳ್ಳೋಣ ಅನ್ನೋದು ಒಂದು ಯೋಚನೆ ಇದೆ. ಒಬ್ನೇ ಮಾತಾಡಕ್ ಬೇಜಾರಾಗುತ್ತೆ, ಬಟ್ ಇವತ್ತೇನೋ ಎನರ್ಜಿಲಿ ಬಂದಿದೆ.